Hi guys, welcome back to my YouTube channel. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಮಾಡ್ತಾ ಇದ್ದೀನಿ. ಏನು ಇವತ್ತಿನ ವ್ಲಾಗ್ ಅಂತ ಅಂದರೆ, ಹುಣ್ಣಿಮೆ ಪೂಜೆ ಪ್ರಯುಕ್ತ ನಮ್ಮೂರಲ್ಲಿ ಇವತ್ತು ನಾಟಕ ಮಾಡ್ತಾ ಇದ್ದಾರೆ. ಅದ್ರದ್ದನ್ನು ನಾನು ವಿಡಿಯೋ ಹಾಕಿದ್ದೀನಿ. ನಾಟಕ ಬಂದುಬಿಟ್ಟು ಸತ್ಯಮಾಂಧಾತ ಪೌರಾಣಿಕ ನಾಟಕವಾಗಿರುತ್ತೆ. ಈ ನಾಟಕದಲ್ಲಿ ನನಗೆ ಯಾವ ಪಾತ್ರ ಇಷ್ಟ ಅಂತಂದರೆ, ಶನಿದೇವರು ಮತ್ತು ಲಕ್ಷ್ಮೀ ಪಾತ್ರ ಇದೆಯಲ್ಲ, ಸೊ ಅದು ನನಗೆ ತುಂಬಾ ಇಷ್ಟ. ನಾನು ಯಾವುದನ್ನು ಕೂಡ ಹಾಕಿಲ್ಲ. ಲಕ್ಷ್ಮಿ ಮತ್ತು ಶನಿದೇವರು ವಾದ ವಿವಾದ ಯಾವ ಥರ ಇರುತ್ತೆ ಅಂತ ಮಾತ್ರ ನಾನು ವ್ಲಾಗಲ್ಲಿ ಹಾಕಿದ್ದೀನಿ. ಸೊ ಇಷ್ಟ ಆದರೆ ಮತ್ತೆ ನಿಮಗೆ ಯಾವ ಥರದ್ದು ವಿಡಿಯೋ ಬೇಕು ಅಂತ ಹೇಳಿ, ನಾನು ಹಾಕ್ತೀನಿ. ಈಗ ವಿಡಿಯೋ ನೋಡಿ.
ಎಲ್ಲಿಗೆ ಪ್ರಯಾಣ?
ಇನ್ನೇನು ನಾರದರೆ, ಆ ಲಕ್ಷ್ಮಣ ಗರ್ವಣೆಯನ್ನು ಮಾಡಿ ಅವಳನ್ನು ಕೀಳು ಮಾಡಿ ಭೂಲೋಕದಲ್ಲಿ ನಾನೇ ಚಂದ ಮೆರೆದರೆ ನಾನು ರಮಿಸುತ್ತಲೇ ಅಲ್ಲ ನಾರದರೆ.
ಶನಿದೇವ, ಆ ಲಕ್ಷ್ಮಿಯ ಭೂಲೋಕಕ್ಕೆ ಕೊಟ್ಟಿರುವ ಐಶ್ವರ್ಯ ನೋಡಿದರೆ ನನಗಂತೂ ತುಂಬಾ ಬೇಸರವಾಗಿರುವುದು. <laughs> ಆದರೆ ಆ ಲಕ್ಷ್ಮಿಯ ಐಶ್ವರ್ಯವನ್ನು ನೀನು ನಾಶಪಡಿಸುತ್ತೀಯ ಎಂದು ನನಗೆ ಗೊತ್ತು. ನಾರಾಯಣ ನಾರಾಯಣ. ನಾನಿನ್ನು ಬರುತ್ತೇನೆ ದೇವ.
ನಾರದರು.
ನಾರಾಯಣ ನಾರಾಯಣ.
ಧ್ವಂಸದ ಇರುವೆ ಧ್ವಂಸದ ಇರುವೆ ಧ್ವಂಸದ ಇರುವೆ ಧ್ವಂಸದ ಇರುವೆ. ಲಕ್ಷ್ಮಿ, ಲಕ್ಷ್ಮಿ, ಲಕ್ಷ್ಮಿ. ಲಕ್ಷ್ಮಿಗೆ ನಿನಗೆ ಬಲವು ಯಾರದು ನೋಡಿಕೊಳ್ಳು ಈಗಲೇ. ನಾ ಕಾಲ ಪುರುಷ ಶನಿಯ, ನಾ ಕಾಲ ಪುರುಷ ಶನಿಯ, ನಿನ್ನ ಗರ್ವವು ಅಡಗಿಸದಿದ್ದರೆ ನಾ ಸೂರ್ಯಪುತ್ರ ಶನಿಯೇ. ಲಕ್ಷ್ಮಿ, ಭೂಲೋಕದಲ್ಲಿ ಮಾನವರಿಗೆ ಕಡೆ ಕರೆದು ನಡುವಂತೆ ಮೆರೆಯುತ್ತಿರುವ ಹಾಲಿನ ಅಹಂಕಾರವನ್ನು ನಾನು ಅಡಗಿಸುತ್ತಿದ್ದರೆ ಸೂರ್ಯಪುತ್ರನೇ ಛಾಯಾಕುಮಾರ ಛಾಯಾನಾರಾಯಣ ಮಗ ಅಂದರೆ. ಛೇ ನೀಚನೇ, ಭ್ರಷ್ಟರೇ, ಬಡ ಬಡ ನಿನ್ನಯ.
ಅಹಂಕಾರ ಪುಡಿ ಪುಡಿಯಂಗೈವೆ ಈ ನಿನ್ನಯ ಶೌರ್ಯವ. ಆ. ಏ ಮದಾಂಧ ಧರ್ಮವೆಂದರೆ ಚಡಲಕ್ಷ್ಮಿ ಅಂದರಿದಯ, ಚಡಲಕ್ಷ್ಮಿ ಅಂದರಿದಯ, ನಿನ್ನಯ ಬೇಡನ ಅಡಗಿಸುವೆನು ಛೀ ಮೂಡ. ಛೇ, ಎಲ್ಲ ಮದಂಕಾರ್ಯ ಶನಿ ಏನು ಬೊಗಳುತ್ತಿರುವೆ? ಹುಟ್ಟಿದಾಗಲೇ ತಂದೆಗೆ ಕಷ್ಟವನ್ನು ಕೊಟ್ಟಂತ ಭಕ್ತನಾದ ಶನಿ, ಇನ್ನು ಅಹಂಕಾರವನ್ನು ಈ ಲಕ್ಷ್ಮಿಯ ಮುಂದೆ ತೋರಲು ಬಂದಿರುವೆಯಾ? ಛೀ ಮದಾಂಧ, ಈ ಭೂಲೋಕದಲ್ಲಿ ಮಾನವರಿಗೆ ಐಶ್ವರ್ಯ ಕೊಟ್ಟು ನಾನೇ ಚಂದ ಮೆರೆಯುತ್ತಿರುವೆನು ಮದಾಂಧ.
ಬಂದ ಭಿಕ್ಷೆಯನ್ನು ಕೊಡೆ, ದುರಂಕಾರದ ಮೆಟ್ಟಿಲು ನೀನೇ ಹೆಚ್ಚಲ್ಲ. ಲಕ್ಷ್ಮಿ ನಿನ್ನ ನಿಧಿಯ
ಮದಾಂಧನೇ.
ದಾಸಗೈಯುವೆ, ಕಷ್ಟಪಡಿಸುವೆ, ಕಷ್ಟಪಡಿಸುವೆ.
ನೀಚ ಶನಿ, ಈಗ ನೀನು ಏನು ಬೊಗಳುವೆ? ನೀಚ ಶನಿ, ಈಗ ನೀನು ಏನು ಬೊಗಳುವೆ? ನಿನ್ನ ಶೌರ್ಯವನ್ನು ನಾ ಬಲ್ಲೆನೀಗಲೇ, ಬಲ್ಲೆನೀಗಲೇ, ಬಲ್ಲೆನೀಗಲೇ. ಓ ಮದಾಂಧ.
ಮದಾಂಧರೇ, ಲಕ್ಷ್ಮಿ ನಿನ್ನ ನಿಧಿಯ ಹೋಗಲಾಡಿಪೆ.
ಎಲ್ಲೋ ಮೂರ್ಖನೇ.
ಲಕ್ಷ್ಮಿ ನಿನ್ನ ನಿಧಿಯ ಹೋಗಲಾಡಿಪೆ. ಹೋಗಲಾಡಿಪೆ, ಕಷ್ಟಪಡಿಸುವೆ, ಕಷ್ಟಪಡಿಸುವೆ.
ಎಲ್ಲೋ ನೀಚನೇ.
ಆ ಪ್ರಸರೇ.
ಹೆಚ್ಚು ಮಾತನಾಡಬೇಡ ಹುಚ್ಚ ಶನಿಯೇ, ಹೆಚ್ಚು ಮಾತನಾಡಬೇಡ ಹುಚ್ಚ ಶನಿಯೇ, ಕಷ್ಟಪಡಿಸಲಾಗದು ಸಾಕು ನಿಲ್ಲಿಸು, ಸಾಕು ನಿಲ್ಲಿಸು, ಸಾಕು ನಿಲ್ಲಿಸು.
ಪಡಿಸುವೆ, ಕಷ್ಟಪಡಿಸುವೆ.
ಎಲ್ಲೋ ನೀಚನೇ.
ಆ ಪ್ರಸರೇ.
ಹೆಚ್ಚು ಮಾತನಾಡಬೇಡ ಹುಚ್ಚ ಶನಿಯೇ, ಹೆಚ್ಚು ಮಾತನಾಡಬೇಡ.
ಮುಕ್ತ ಶನಿಯೇ, ಕಷ್ಟಪಡಿಸಲಾಗದೆ ಸಾಕು ನಿಲ್ಲಿಸು. ಸಾಕು. ಮೂರ್ಖನಾದ ಶನಿಯೇ, ನಿನ್ನ ಶೌರ್ಯವನ್ನು ನನ್ನಲ್ಲಿ ತೋರಲು ಬಂದಿರುವೆಯಾ?
ಯೋ ಮದಾಂಧಳೆ,
ಛೀ, ಸಾಕು ನಿಲ್ಲಿಸು. ಆ ಭ್ರಷ್ಟನಾದ ಧರ್ಮದೇವನ ಮಾತನ್ನು ಕೇಳಿ ನನ್ನಲ್ಲಿ ಚರ್ಚೆ ನಡೆಸಲು ಬಂದಿರುವೆಯಾ? ಛೀ, ಮೂರ್ಖ!
ಯೋ ಮದಾಂಧಳೆ, ಬಂದ ವ್ಯಕ್ತಿಗಳ ಭಿಕ್ಷೆಯನ್ನು ಕೊಡದೆ ದುರಹಂಕಾರವನ್ನು ಮೆರೆಯುತ್ತಿರುವ ನೀನೇ ಹೆಚ್ಚಲ್ಲ. ನಾನು ಭಕ್ತಿಯ ಪೂಜೆಯವರಿಗೆ ಸರ್ವ ಐಶ್ವರ್ಯವನ್ನು ಕೊಟ್ಟು ಕಾಪಾಡ್ತಿದ್ದೇನೆ. ಆದ್ದರಿಂದ ನಾನೇ ಹೆಚ್ಚು.
ಕೆಲವ ಮೂರ್ಖನಾದ ಶನಿಯೇ, ನನ್ನನ್ನು ಭಕ್ತಿಯಿಂದ ಪೂಜಿಸುವವರಿಗೆ ಸಕಲ ಐಶ್ವರ್ಯವನ್ನು ಕೊಟ್ಟು ಕಾಪಾಡುತ್ತೇನೆ. ಆದ್ದರಿಂದ ನಾನೇ ಹೆಚ್ಚು.
ಅದಾಗಿ ನಿಂತರೆ ನಾನೇ ಹೆಚ್ಚು.
ಅದೇ ನಿಜ, ನಾನೇ ಹೆಚ್ಚು.
ನಾನೇ ಹೆಚ್ಚು.
ಅದೇ ನಿಜ, ನಾನೇ ಹೆಚ್ಚು.
ಅದಾಗಿ ನಿಂತರೆ ನಾನೇ ಹೆಚ್ಚು.
ಈ ರೀತಿ ಕುಪಿತರಾಗಿರಲು ಕಾರಣವೇನು?
ನಾರದರೆ, ನಮ್ಮಗಳಲ್ಲಿ ನಡೆಯುತ್ತಿರುವ ವಾಗ್ವಾದವೇನೆಂದರೆ ಹೀಗೆ ಲೋಕದಲ್ಲಿ ನಾನೇ ಚಂದ ಹೇಳ್ತಿರುವನು.
<laughs> ನಾರಾಯಣ ನಾರಾಯಣ, ಇದು ನಿಜ, ಇದು ನಿಜ.
ಅದೇ ನಾರದರೆ, ಮಾನವರಿಗೆ ಪರಿಪರಿಯಾದ ಕಷ್ಟವನ್ನು ಕೊಟ್ಟು ಭಕ್ತಿಯಿಂದ ಪೂಜುವಂತೆ ಮಾಡಿದ್ದಾರೆ. ಆದ್ದರಿಂದ ನಾನೇ ಹೆಚ್ಚು ನಾರದರೆ.
ದೇವ ದೇವ, ಇದು ನಿಜ, ಇದು ನಿಜ.
ಅದೇಗೆ ನೋಡಿದರೆ ಭೂಲೋಕದಲ್ಲಿ ಮಾನವರಿಗೆ ಐಶ್ವರ್ಯವನ್ನು ಕೊಟ್ಟು ಕಾಪಾಡುತ್ತೇನೆ.
ನಾರಾಯಣ ನಾರಾಯಣ, ಇದು ನಿಜ, ಇದು ನಿಜ.
ಆದ್ದರಿಂದ ನಾನೇ ಹೆಚ್ಚು.
ಅದೇ ನಾರದರೆ, ನಾನೇ ಹೆಚ್ಚು.
ನಾರಾಯಣ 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 ನಾರಾಯಣ.
ನಾನೇ ಹೆಚ್ಚು.
ಇದು ಒಳ್ಳೆ ಗ್ರಹಚಾರವಾಯಿತೆ. ನಾರದಂ ಕಲಹಂ ಪ್ರಿಯ ಎಂದ ಹಾಗೆ ನಿಮ್ಮಿಬ್ಬರ ಕಲಹಕ್ಕೆ ನಾನು ಬಂದಂತಾಯಿತು. ನಾರಾಯಣ ನಾರಾಯಣ. ಕಾಕವಾಹನ ಶನಿದೇವನೇ, ಲೋಕಮಾತೆಯಾದ ಲಕ್ಷ್ಮೀದೇವಿಯೇ, ನಿಮ್ಮಿಬ್ಬರ ಶಕ್ತಿಯನ್ನು ಪರೀಕ್ಷಿಸಲು ಆ ಹರಿಯಿಂದಲೂ ಅಸಾಧ್ಯವಾಗಿರುವುದು. ಆದ್ದರಿಂದ ಭೂಲೋಕದಲ್ಲಿ ಧಾತ್ರಿ ಪಟ್ಟನ್ನು ಆಳುವಂತಹ ಸತ್ಯಮಾದಾತನು ಸತ್ಯಶೀಲನು, ನಿಜ ಗುಣ ಸಂಪನ್ನನು. ಆತನ ರಾಜ್ಯದಲ್ಲಿ ಕಾಮ, ಕ್ರೋಧ, ಮದ, ಮತ್ಸರಗಳೆಂಬ ಆರು ಗುಣಗಳ ಹೆಸರೇ ಇಲ್ಲ. ಹಾಗೆಯೇ ಆತನ ರಾಜ್ಯದಲ್ಲಿ ದನ ಕಾಯುವ ಗೊಲ್ಲನು ಕೂಡ ಮುಂದಕ್ಕಿಟ್ಟ ಹೆಜ್ಜೆನು ಹಿಂದಕ್ಕಿಡಲಾರನು. ಹಾಗೆ ಆತನ ರಾಜ್ಯದಲ್ಲಿ ಆತನನ್ನು ವಿಧಿ ನಿಧಿಯರ ಗಂಡನೆಂಬ ಬಿರುದಿನಿಂದ ಹೊಗಳಾಡುತ್ತಿರುವರು. ಆದ್ದರಿಂದ ನೀವಿಬ್ಬರು ಆತನ ಬಳಿ ಹೋದರೆ ನಿಮ್ಮ ಹೆಚ್ಚು ಕಡಿಮೆಯನ್ನು ಆತನೇ ತಿಳಿಸುವನು. ನಾರಾಯಣ ನಾರಾಯಣ.
ನಾರದರೆ, ಆದ್ರೆ ಏನೋ ಒಡಂಡೀರು.
ಶನಿದೇವ, ಲಕ್ಷ್ಮೀದೇವಿ, ನೀವು ನಡೆಯಿರಿ, ನಾನು ಆಮೇಲೆ ಬರುತ್ತೇನೆ. ನಾರಾಯಣ ನಾರಾಯಣ
ಆದರೆ ಹಾಗಾದ್ರೆ ನಾನು ಈಗಲೇ ನೋಡುತ್ತೇನೆ.
ನಾರದರೆ, ನಾನು ಈಗಲೇ ಬರ್ತೇನೆ.
ನಾರಾಯಣ ನಾರಾಯಣ.
ಸೊ ನೋಡಿದ್ರಲ್ಲ ಲಕ್ಷ್ಮಿ ಮತ್ತು ಶನಿ ಮಹಾದೇವ್ರದ್ದು ಯಾವ ಥರ ವಾದ ವಿವಾದ ನಡೀತು ಅಂತ. ನಾನು ಎಲ್ಲದನ್ನು ಕೂಡ ನಾಟಕದ್ದು ವೀಡಿಯೋನ ಮಾಡಿದ್ದೀನಿ. ಆದರೆ ನನಗೆ ತುಂಬ ಇಷ್ಟವಾಗಿದ್ದು ಅಂತಂದರೆ ಶನಿ ದೇವ್ರದ್ದು ಮತ್ತು ಲಕ್ಷ್ಮಿದು. ಅದಕ್ಕೆ ನಾನು ಇದನ್ನೇ ಫಸ್ಟ್ ಹಾಕಿದ್ದೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಇದು ನನಗೆ ಯಾವುದಾದ್ರೂ ತುಂಬ ಇಷ್ಟ ಆಯಿತು ಅಂತಂದರೆ ಆ ವಿಡಿಯೋನ ಇದರಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿ, ಧನ್ವೀರನ ಡ್ಯಾನ್ಸ್ ಮಾಡ್ತಾ ಇದ್ದಾನೆ ನಾಟಕ ಮಾಡೋದು ಬಿಟ್ಟು. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡು ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you.
ದೇವಾ.